ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಪುರಸ್ಕೃತ ಲಕ್ಷ್ಮೀಶ ತೋಳ್ಪಾಡಿ ಅವರಿಗೆ ಸಾರ್ವಜನಿಕ ಅಭಿನಂದನಾ ಸಮಾರಂಭವು ಮಾರ್ಚ್ ಹದಿನೇಳರಂದು ಸಂಜೆ ಗಂಟೆ ನಾಲ್ಕಕ್ಕೆ ಪುತ್ತೂರು ಅನುರಾಘ ವಟಾರದಲ್ಲಿ ಜರುಗಲಿದೆ ಎಂದು ಕರ್ನಾಟಕ ಸಂಘ ಪುತ್ತೂರು ಘಟಕದ ಅಧ್ಯಕ್ಷ ಬಿ ಬಿಪುರಂಧರ ಭಟ್ ಮತ್ತು ಕನ್ನಡ ಸಾಹಿತ್ಯ ಪರಿಷತ್ ಪುತ್ತೂರು ಘಟಕದ ಅಧ್ಯಕ್ಷ ಪುತ್ತೂರು ಉಮೇಶ್ ನಾಯಕ್ ತಿಳಿಸಿದರು ಇಂದು ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು ದಕ್ಷಿಣ ಕನ್ನಡ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಪುತ್ತೂರು ತಾಲೂಕು ಘಟಕ ಕರ್ನಾಟಕ ಸಂಘ ಪುತ್ತೂರು ಶ್ರೀ ತೋಳ್ಪಾಡಿ ಸಾರ್ವಜನಿಕ ಅಭಿನಂದನಾ ಸಮಿತಿ ಪುತ್ತೂರು ಇದರ ಸಹಯೋಗದಲ್ಲಿ ಈ ಅಭಿನಂದನಾ ಕಾರ್ಯಕ್ರಮ ನಡೆಯಲಿದ್ದು ಪ್ರಾಧ್ಯಾಪಕ ಸಾಹಿತಿ ಡಾಕ್ಟರ್ ನರೇಂದ್ರ ರೈ ದೇರ್ಲಾ ಅವರು ಕಾರ್ಯಕ್ರಮವನ್ನು ಉದ್ಘಾಟಿಸಲಿದ್ದಾರೆ ಮಧ್ಯಾಹ್ನ ಗಂಟೆ ಮೂರರಿಂದ ಡಾಕ್ಟರ್ ಶೋಭಿತಾ ಸತೀಶ್ ಮತ್ತು ಬಳಕದವರಿಂದ ಸುಗಮ ಸಂಗೀತ ಕಾರ್ಯಕ್ರಮ ನಡೆಯಲಿದೆ ಎಂದು ಸುದ್ದಿಗೋಷ್ಠಿಯಲ್ಲಿ ಹೇಳಿದರು ಸುದ್ದಿಗೋಷ್ಠಿಯಲ್ಲಿ ದಕ್ಷಿಣ ಕನ್ನಡ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಜಿಲ್ಲಾ ಕೋಶಾಧ್ಯಕ್ಷ ಐತಪ್ಪ ನಾಯ್ಕ ಉಪಸ್ಥಿತರಿದ್ದರು ಬಹಳ ಸಮಯದ ನಂತರ ಹೆಸರನ್ನು ಉಳಿಸುವ ಆ ಸೌಭಾಗ್ಯ ದಿದೆ ಜ್ಞಾನಪೀಠ ಪ್ರಶಸ್ತಿ ಅಂತ ಹೇಳ್ತೇವೆ ನಾವು ಆದರೆ ಅದು ಒಂದು ವ್ಯಕ್ತಿ ಪ್ರಾರಂಭ ಮಾಡಿದಂಥ ಸಂಸ್ಥೆ ಇದು ಹಾಗಲ್ಲ ಕೇಂದ್ರ ಸರಕಾರ ಅದರ ಒಂದು ಸಾಹಿತ್ಯಿಕ ಆಸಕ್ತಿಯ ಕಾರಣದಿಂದಾಗಿ ಈ ಕೇಂದ್ರ ಸಾಹಿತ್ಯ ಅಕಾಡೆಮಿ ಹುಟ್ಟಿಕೊಂಡಿದೆ ಅದರಲ್ಲಿ ಸಾಹಿತ್ಯಕ್ಕೆ ಸಂಬಂಧಪಟ್ಟಂಥ ವಿಶೇಷ ತಜ್ಞತೆಯನ್ನು ಪಡೆದ ಖ್ಯಾತರಾಗಿರುವಂಥ ಸಾಹಿತಿಗಳು ಆಗಿರುವಂಥ ತತ್ವಜ್ಞಾನಿಗಳು ಆಗಿರುವಂಥ ಅನೇಕರು ಸಮಿತಿಯಲ್ಲಿ ಸೇರಿಕೊಂಡು ಇಂಥ ಒಂದು ಪ್ರಶಸ್ತಿಯನ್ನು ನಿರ್ಣಯ ಮಾಡ್ತಾರೆ ಹಾಗಾಗಿ ಈ ಕೇಂದ್ರ ಸಾಹಿತ್ಯ ಅಕಾಡೆಮಿಗೆ ತುಂಬ ಪ್ರಾಶಸ್ತ್ಯ ಇದೆ ಅದಕ್ಕೆ ಒಂದು ಮಹತ್ವವೇ ಬೇರೆ ಇದೆ ಅಂಥದ್ದು ನಮ್ಮ ಊರಿಗೆ ಬಂದಿದೆ ಅಂತ ಹೇಳಿದರೆ ಪುತ್ತೂರಿನವರೆಲ್ಲ ಮಾತ್ರವಲ್ಲ ಹತ್ತೂರಿನವರು ಕೂಡ ನಾವು ಸಂತೋಷವನ್ನು ಮುದವನ್ನು ಅನುಭವಿಸುವಂಥ ಒಂದು ಸುಸಮಯ ಈ ವರ್ಷ ನಮಗೆ ಸಿಕ್ಕಿದೆ ಶ್ರೀತ ಲಕ್ಷ್ಮೀಶ್ ತೋಳ್ಪಾಡಿಯವರು ಒಂದು ವಿಶಿಷ್ಟ ವ್ಯಕ್ತಿ ಎಲ್ಲರಂತಲ್ಲ ಆಯ್ತಲ್ಲ ಎಲ್ಲರಂತೆಯೂ ಹೌದು ಹೀಗೆ ಇರುವಂತಹ ವ್ಯಕ್ತಿ ಲಕ್ಷ್ಮೀಶ್ ಅವರು ನಮ್ಮ ಊರಿನಲ್ಲಿ ಜನ್ಮ ಎತ್ತಿದ್ದಾರೆ ಎಂಬುದೇ ಒಂದು ವಿಶಿಷ್ಟವಾದಂಥ ಒಂದು ಘಟನೆ ಆಯಿತಲ್ಲ ಬಹಳ ಹಿಂದಿನಿಂದ ಬಾಲ್ಯದಿಂದಲೇ ಅವರು ಈ ಜನರಿಗೆ ಸಂಬಂಧಪಟ್ಟಂಥ ಬೇರೆ ಬೇರೆ ಕ್ಷೇತ್ರಗಳು ಯಾವುದನ್ನೂ ಬೀಳೋದಿಲ್ಲ ಅವರು ಕೃಷಿಯಿಂದ ಹಿಡಿದು ಎಲ್ಲ ಪರಿಸರ ಪ್ರೇಮ ಅದು ಇದು ಅಂತ ಹೇಳಿ ಈ ಜನರಿಗೆ ಒಳ್ಳೆಯದು ಮಾಡುವಂಥ ಸಂಘ ಸಂಸ್ಥೆಗಳು ಯಾವುದಿದ್ದಾವೆ ಅವುಗಳ ಜೊತೆಗಾರಿಕೆಯಲ್ಲಿ ಅವರು ದಕ್ಷಿಣ ಕನ್ನಡದಲ್ಲಿ ಬೇಕಾದಷ್ಟು ಕೆಲಸಗಳನ್ನು ಮಾಡಿದ್ದಾರೆ ಹೋರಾಟವನ್ನು ನಡೆಸಿದ್ದಾರೆ ತುರ್ತು ಪರಿಸ್ಥಿತಿ ಬಂದಾಗ ದೇಶಕ್ಕೋಸ್ಕರ ಹುತ್ತೂರಿನಿಂದ ಜೈಲು ಸೇರಿದವರನ್ನು ಸೆರೆಮನೆ ವಾಸ ಮಾಡಿದವರ ಮೊದಲಿಗರು ಅಂತೇಳಿದರೆ ಲಕ್ಷ್ಮೀ ಸೌರ್ಪಾಡ್ತಾರೆ ಆಮೇಲೆ ನಮಗೆ ಸಿಕ್ಕುವಂಥದ್ದು ವಕೀಲ್ ರಾಮಮೋಹನ್ ರಾಯ ಹೀಗೆ ಆ ಕಾಲದಿಂದ ಈ ಕಾಲದವರೆಗೆ ಒಂದು ಯಾವುದೋ ಒಂದು ಕ್ಷೇತ್ರವನ್ನು ತನ್ನ ಚರ್ಚನನ್ನಾಗಿ ಮಾಡಿಕೊಳ್ಳದೆ ಬೇರೆ ಬೇರೆ ಕ್ಷೇತ್ರದಲ್ಲಿ ತನ್ನ ಶಕ್ತಿ ಸಾಮರ್ಥ್ಯ ಪ್ರತಿಭೆ ವೈಚಾರಿಕತೆ ತತ್ವಜ್ಞಾನ ಇವೆಲ್ಲವನ್ನು ಹಂಚಿದಂಥ ಮನುಷ್ಯ ನಿಮಗೆ ಗೊತ್ತಿರಬಹುದು ಆಯಿತಲ್ಲ ಅದು ಲಕ್ಷ್ಮೀಶರು ಅಂತ ಹೇಳಿದರೆ ಲಕ್ಷ್ಮೀಶರು ಮಾತ್ರ ಮತ್ತು ಇತರರೆಲ್ಲ ಇನ್ಕ್ಲೂಡಿಂಗ್ ನಮ್ಮ ಇವರು ಕಾರಂತರು ಆಯ್ತಲ್ಲ ಅವರು ಬಿಟ್ಟ ಕ್ಷೇತ್ರದಲ್ಲಿಯೂ ಕೂಡ ಅವರು ಎಲ್ಲ ಕ್ಷೇತ್ರದಲ್ಲಿ ಇದ್ದಾರೆ ಅಂತಲೇ ಲೆಕ್ಕ ಒಂದು ವಿಶಿಷ್ಟವಾದ ಕೆಲವು ಕ್ಷೇತ್ರದಲ್ಲಿ ಈ ಲಕ್ಷಿಶ್ ತೋಳ್ಪಾಡೆಯರ ನಮ್ಮ ವ್ಯಕ್ತಿತ್ವವನ್ನು ಅವರ ಕ್ರಿಯಾಶೀಲತೆಯನ್ನು ಅವರ ಕಾರ್ಯಶೀಲತೆಯನ್ನು ಮೆಚ್ಚಿಕೊಳ್ಳದವರು ಈ ಇಂಟೆಲಿಜೆನ್ಷ ಅಂತ ಹೇಳುವಂಥ ಒಂದು ಕ್ಲಾಸ್ ಉಂಟಲ್ಲ ಅದರಲ್ಲಿ ಯಾರೂ ಇಲ್ಲ ಆವೃತ್ತದ ಅನುಸಂಧಾನ ಭಾರತ ಯಾತ್ರೆ ಎಂಬ ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ನಮಗೆ ದೊರಕಿದೆ ಅವರು ಪ್ರಾರಂಭದಲ್ಲಿ ಪುತ್ತೂರಿನಲ್ಲಿ ಆಯಿತಲ್ಲ ಮತಿಯನ್ನು ಸ್ಮರಿಸುವಂಥದ್ದು ನಮ್ಮ ಆದ್ಯ ಕರ್ತವ್ಯ ಅಲ್ವಾ ಹಾಗಾಗಿ ಬೇರೆ ಕಡೆ ಎಲ್ಲ ಕಡೆ ಈಗ ಹೋಗಿ ಬಂದರವರು ಯೂನಿವರ್ಸಿಟಿ ಅವರಲ್ಲಿ ಇಲ್ಲಿ ಎಲ್ಲ ಹೋಗಿ ಬಂದರು ಹತ್ತನೇ ತಾರೀಕಿಗೆ ಇಲ್ಲಿಂದ ಇಲ್ಲಿ ಡೆಲ್ಲಿಗೆ ಹೋಗಿ ಹನ್ನಡಕ್ಕೆ ಪ್ರಶಸ್ತಿಯನ್ನು ಸ್ವೀಕರಿಸ್ತಾರೆ ಅದರ ಚಿತ್ರ ನಮ್ಮಲ್ಲೆಲ್ಲ ಬಂದಿದೆ ಆಯಿತಲ್ಲ ಹೀಗೆ ನಮ್ಮ ಊರಿಗೆ ಮಾತ್ರವಲ್ಲ ಇಡೀ ಇನ್ನೊಂದು ನಾನು ಹೇಳಬೇಕು ಅಂತಿದ್ದರೆ ನಮ್ಮ ಕರ್ನಾಟಕದಲ್ಲಿ ದೊಡ್ಡ ಶಾಸ್ತ್ರಜ್ಞ ಅಂತ ಹೇಳಿದರೆ ತತ್ವಜ್ಞಾನಿ ಅಂತ ಹೇಳಿದರೆ ಆರು ಗಣೇಶ ಅವರು ಕೂಡ ಲಠ್ಮೀಶ್ವರ ಹತ್ರ ಕನ್ಸಲ್ಟ್ ಮಾಡ್ತಾರೆ ನಾವು ನಮ್ಮ ಪುತ್ತೂರಿಗರ ಒಂದು ಋಣವನ್ನು ತೀರಿಸಬೇಕು ಎಂಬ ಕಾರಣಕ್ಕೋಸ್ಕರ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ ಈ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಬಂದು ಹಾಂ ಎಲ್ಲ ರೀತಿಯ ಸಹಕಾರವನ್ನು ಕೊಟ್ಟು ಈ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆದು ಲಠ್ಮೀಶ್ವರಿಗೆ ಉತ್ತರೋತ್ತರ ಅಭಿವೃದ್ಧಿ ಆಗುವ ಹಾಗೆ ತಾವೆಲ್ಲ ಅವರ ಪರವಾಗಿ ದೇವರನ್ನು ಪ್ರಾರ್ಥಿಸಬೇಕು ಅಂತ ಕೇಳಿಕೊಂಡು ಮಾತನ್ನಿಸ್ತೀನಿ ಗಂಟೆ ತನಕ ಡಾಕ್ಟರ್ ಶೋಭಿತಾ ಸತೀಶ್ ಅವರಿಂದ ಈ ಸುಗಮ ಸಂಗೀತ ಕಾರ್ಯಕ್ರಮ ಇದೆ ಮತ್ತೆ ನಾಲ್ಕು ಗಂಟೆಯಿಂದ ಕಾರ್ಯಕ್ರಮ ಪ್ರಾರಂಭ ಆಗ್ತದೆ ನಾಲ್ಕು ಗಂಟೆಗೆ ಉದ್ಘಾಟನೆ ಆದ ನಂತರ ಇದರಲ್ಲಿ ಈ ಕಾರ್ಯಕ್ರಮದಲ್ಲಿ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಕರ್ನಾಟಕ ಸಂಘದ ಅಧ್ಯಕ್ಷರಾಗಿರುವಂಥ ಹಿರಿಯ ಸಾಹಿತಿಗಳಾಗಿರುವಂಥ ಶ್ರೀತ ಪುರಂದರ್ ಭಟ್ ಅವರು ಅಧ್ಯಕ್ಷತೆಯನ್ನು ವಹಿಸಲಿಕ್ಕಿದ್ದಾರೆ ಉದ್ಘಾಟಕರಾಗಿ ಡಾಕ್ಟರ್ ನರೇಂದ್ರ ರೈ ದೇರ್ಲಾ ಅವರು ಕಾರ್ಯಕ್ರಮ ಉದ್ಘಾಟನೆ ಮಾಡಲಿಕ್ಕಿದ್ದಾರೆ ಡಾಕ್ಟರ್ ವಸಂತ್ ವಸಂತಕುಮಾರ್ ಅವರು ಹಿರಿಯ ಸಾಹಿತಿಗಳಾದ ತೋಲ್ಪಾಡಿಯವರನ್ನು ಅಭಿನಂದಿಸಿ ಸನ್ಮಾನಿಸಲಿಕ್ಕಿದ್ದಾರೆ ಅದೇ ರೀತಿ ಶ್ರೀ ಡಾಕ್ಟರ್ ವರದರಾಜ ಭಾರತ ಭಾರತಯಾತ್ರೆ ಕೃತಿಯ ಕುರಿತು ಮಾತಾಡಲಿಕ್ಕಿದ್ದಾರೆ ಮತ್ತು ಹಿರಿಯ ಕಲಾವಿದರು ಹಿರಿಯ ಸಾಹಿತಿಗಳು ಆಗಿರುವಂಥ ಶ್ರೀತ ಗುರುರಾಜ್ ಮಾರ್ಪಳ್ಳಿ ಇವರು ಅಭಿನಂದನೆಯ ನುಡಿಗಳನ್ನು ಆಡಲಿಕ್ಕಿದ್ದಾರೆ ಮತ್ತು ಗೌರವ ಉಪಸ್ಥಿತಿಯಲ್ಲಿ ದಕ್ಷಿಣ ಕನ್ನಡ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿರುವಂಥ ಡಾಕ್ಟರ್ ಶ್ರೀನಾಥ್ ಎಂಪಿಯವರು ಉಪಸ್ಥಿತಿ ಇರಲಿಕ್ಕಿದ್ದಾರೆ ಮತ್ತು ಸಾರ್ವಜನಿಕರ ಪರವಾಗಿ ಸವಣೂರು ಸೀತಾರಾಮರಯ್ಯ ಅವರು ಶುಭನುಡಿಗಳನ್ನು ಆಡಲಿಕ್ಕಿದ್ದಾರೆ ಮತ್ತು ಈ ಕಾರ್ಯಕ್ರಮದಲ್ಲಿ ಮುಖ್ಯವಾಗಿ ಪುತ್ತೂರಿನ ಸಂಸ್ಥೆಗಳು ಮತ್ತು ತೋಲ್ಪಾಡಿಯವರ ಅಭಿಮಾನಿಗಳಿಗೆ ಕನ್ನಡ ಪ್ರೇಮಿಗಳಿಗೆ ಸಾರ್ವಜನಿಕರಿಗೆ ಅವರನ್ನು ಅಭಿನಂದನೆ ಮಾಡಲಿಕ್ಕೂ ಕೂಡ ಅವಕಾಶವನ್ನು ಕಲ್ಪಿಸಲಿ ಕಲ್ಪಿಸಲಾಗಿದೆ ಮತ್ತು ಹೌದು ಸಾಹಿತ್ಯ ಪರಿಷತ್ತಿನ ನೆಲೆಯಲ್ಲಿ ನಮಗೊಂದು ಬಹಳ ಒಂದು ಬಹಳ ಸಂತೋಷದ ದಿನ ಯಾಕಂತೇಳಿದರೆ ಸಾಹಿತ್ಯ ಸೇವಕರ ನೆಲೆಯಲ್ಲಿ ಮತ್ತು ಹಿರಿಯ ಸಾಹಿತಿಗಳ ಪುರಂದರ ಭಟ್ರು ಇವರ ಒಂದು ಮಾರ್ಗದರ್ಶನ ಮತ್ತು ಇವರ ಆಶಯವನ್ನು ಈಡೇರಿಸಲಿಕ್ಕೂ ಕೂಡ ನಮ್ಮ ಸಾಹಿತ್ಯ ಪರಿಷತ್ತಿಗೆ ಒಂದು ಸುವರ್ಣ ಅವಕಾಶ ಅದರಿಂದಾಗಿ ಈ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ತೋಲ್ಪಾಡಿಯವರಿಗೆ ಸಂದಿರುವಂಥದ್ದು ಕೇವಲ ಪುತ್ತೂರು ತಾಲೂಕಿಗೆ ಮಾತ್ರ ಸಂದ ಗೌರವ ಅಲ್ಲ ಇದು ನಮ್ಮ ಕರ್ನಾಟಕ ರಾಜ್ಯಕ್ಕೆ ಸಂದ ಗೌರವವಾಗಿದೆ ಅದರಿಂದಾಗಿ ಪುತ್ತೂರಿನಲ್ಲಿರುವಂಥ ಎಲ್ಲ ಸಾಹಿತ್ಯ ಅಭಿಮಾನಿಗಳು ಕನ್ನಡ ಪ್ರೇಮಿಗಳು ಮತ್ತು ತೋಲ್ಪಾಡಿ ಅಭಿಮಾನಿ ವರ್ಗದವರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕಂತೇಳಿ ನಾನು ಗೌರವಪೂರ್ವಕವಾಗಿ ಪ್ರೀತಿಪೂರ್ವಕವಾಗಿ ಆಮಂತ್ರಿಸ್ತಾ ಇದ್ದೀನಿ ರವಾನೆ ಪ್ರತಿ ಮನೆ ಮನಗಳಿಗೆ ಜಿಯಲ್ ಆಚಾರ್ಯ ಜ್ಯುವೆಲರ್ಸ್ ನಿಖರ ಸುದ್ದಿ ಸದಭಿರುಚಿಯ ಕಾರ್ಯಕ್ರಮ ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್ ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ